ನಾನು B M R C L M ಡಿಗೂ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಯಾವತ್ತಾದರೂ ವೀಕ್ ಡೇ ಬೆಳಗ್ಗೆ ಪೀಕ್ ಅವರ್ ಟ್ರಾಫಿಕ್ನಲ್ಲಿ ನಮ್ಮ ಮೆಜೆಸ್ಟಿಕ್ಕಿಂದ ನೀವು ವೈಟ್ ಫೀಲ್ಡ್ ತನಕ ಯಾವತ್ತಾದರೂ ಮೆಟ್ರೋಲ್ ಟ್ರಾವೆಲ್ ಮಾಡಿದ್ದೀರಾ? ಮೆಟ್ರೋ ಒಳಗಡೆ ಉಸಿರಾಡಕ್ಕಾಗ್ದಲೇ ಇರುವಂಥ ಮಟ್ಟದಲ್ಲಿ ಇವತ್ತು ರಶ್ ಇರುತ್ತೆ, ಜನಕ್ಕೆ ಉಸಿರಾಡಕ್ಕಾಗ್ತಾ ಇಲ್ಲ ಒಳಗಡೆ. ನೀವು ಅದಕ್ಕೆ ಅಡಿಷ್ನಲ್ ಮೆಟ್ರೋ ನಮಗೆ ಟ್ರೈನ್ ಸ್ಟೇಷನ್ ಕೋಚ್ಗಳು ಬೇಕು, ಟ್ರೈನ್ ಸೆಟ್ಸ್ ಬೇಕು ಅನ್ನೋದಕ್ಕೆ ಯಾವತ್ತು ತರ್ತಾ ಇದ್ದೀರಿ? ಯಾವತ್ತು ನೀವು ತಗೊಂಡು ಬಂದು ಅದನ್ನು ಮಾಡಿ ಅಡಿಷ್ನಲ್ ಆಗಿ ನಾವು ಹಾಕ್ತೀವಿ ಅಂತ ಹೇಳ್ತಿದ್ದೀವಿ. ಇದ್ರ ಬಗ್ಗೆ ಯಾವತ್ತು ಸಾರ್ವಜನಿಕರಿಗೆ ನೀವು ಗಮನ ಕೊಟ್ಟಿದ್ದೀರಿ? ಈ ಎಲ್ಲ ವಿಷಯಗಳನ್ನು ಇವತ್ತು ಬಹಳ ಸೀರಿಯಸ್ ಆಗಿ ಪರಿಗಣಿಸಬೇಕಾಗಿದೆ. ಮೆಟ್ರೋ ಎಷ್ಟು ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೋ ಅಷ್ಟು ಬೇಗ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಸಾರ್ವಜನಿಕರು ಕೂಡ ಇವತ್ತು ಅವರ ಸಲಹೆಗಳನ್ನು ಕೊಟ್ಟಿದ್ದಾರೆ, ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾವು ಮೆಟ್ರೋ ಅಧಿಕಾರಿಗಳಿಗೂ ಕೂಡ ಆದಷ್ಟು ಎಫಿಷಿಯನ್ಸಿಯಿಂದ ಕೆಲಸ ಮಾಡಿ ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಡಬಲ್ ಡೆಕ್ಕರ್ ಬರೋದ್ರಿಂದ ಪಬ್ಲಿಕ್ ಪ್ರಾಪರ್ಟಿ ಏನಾದರೂ ಇದಾಗುತ್ತಾ, ಅಕ್ವೈರ್ ಮಾಡ್ತಾರಾ ಅಂತದ್ ನೋಟಿಫಿಕೇಶನ್ ಮಾಡಬೇಕು ಅಂತ ಇವ್ರು ಮಾಡ್ತೀನಿ ಮಾಡಿದೀವಿ ಅಂತ ಹೇಳಿದ್ದಾರೆ. ಬಟ್ ಇವ್ರು ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಅದ್ರ ಬಗ್ಗೆ ಕೂಡ ಅವ್ರು ಹೇಳಿದ್ರು.
ಈಗ ಮೆಟ್ರೋ ಅಧಿಕಾರಿಗಳಾಗಿರಲಿ, ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರಲಿ, ನಾನು ಮನವಿ ಮಾಡುವಂಥದ್ದು ಅಂದರೆ, ನೀವು ಯಾವುದೇ ಪ್ರಾಜೆಕ್ಟ್ ಮಾಡಬೇಕು, ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕು, ಅಥವಾ ಇಲ್ಲಿ ಮೆಟ್ರೋ ಲೈನ್ ಬರ್ತಾ ಇದೆ, ಇಲ್ಲಿ ಯಾವುದೋ ಡಬಲ್ ಡೆಕರ್ ಫ್ಲೈಓವರ್ ಬರ್ತಾ ಇದೆ ಅಂದರೆ, ನೀವು ಸಾರ್ವಜನಿಕರಿಗೆ ಆ ಭಾಗದಲ್ಲಿರೋರಿಗೆ ಗಮನಕ್ಕೆ ತಂದು ಅವರ ಅಭಿಪ್ರಾಯ ಪಡ್ಕೊಂಡು ನೀವು ಮುಂದೋಗ್ಬೇಕು. ಇದು ಪ್ರಜಾಪ್ರಭುತ್ವ. ಇದು ಜನ ಅವರ ಅಭಿಪ್ರಾಯ ತ ಒಂದು ಏನಿದೆ ಅದನ್ನು ತಿಳಿಸ್ತಾರೆ. ನೀವು ಅದನ್ನು ನಾವು ಸಾರ್ವಜನಿಕರ ಗಮನಕ್ಕೆ ತರಲ್ಲ, ಜನಪ್ರತಿನಿಧಿಗಳ ಗಮನಕ್ಕೆ ತರಲ್ಲ, ಮನ್ಸೋ ಇಚ್ಛೆ ನಾವು ಕೆಲಸ ಮಾಡ್ತೀವಿ ಅಂತ ಹೊರಟ್ರೆ ಆ ಒಂದು ಧೋರಣೆಯನ್ನು ಬಿಟ್ಟು ಸಾರ್ವಜನಿಕರಿಗೆ ನೀವು ವಿಷಯ ತಿಳಿಸಿ ಮುಂದಕ್ಕೆ ಆಕ್ಟಿವಿಟಿ ತಗೊಳ್ಬೇಕು ಅನ್ನುವಂಥದ್ದು ಆಗ್ರಹ ಮಾಡಲಾಗಿದೆ. ಏನು ಡಬಲ್ ಡೆಕ್ಕರ್ ಬಂದಾದ್ಮೇಲೆ ಯಾವ್ದು ಅಕ್ವಿಸಿಷನ್ ಮಾಡಬೇಕು ಏನು ಅಂತದ್ದು ಫೀಸಿಬಿಲಿಟಿ ರಿಪೋರ್ಟ್ನ ಕೊಡ್ತಾರೆ. ಅದಾದ್ಮೇಲೆ ನಾವು ಇನ್ನೊಂದ್ಸತಿ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ ಅಂತ ಇವತ್ತು ಅಧಿಕಾರಿಗಳು ಹೇಳಿದ್ದಾರೆ. ಇನ್ನೊಂದು, ಮೆಟ್ರೋ ಅವರು ಪ್ಲ್ಯಾನ್ ಮಾಡುವಂಥ ಟೈಮ್ನಲ್ಲಿ ಎಷ್ಟು ಅನ್ಸೈಂಟಿಫಿಕ್ ಆಗಿ ಪ್ಲಾನಿಂಗ್ ಕೆಲವೊಂದು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ರಾಗಿಗುಡ್ಡ ಫ್ಲೈಓವರ್ನ ಒಂದು ಎಕ್ಸಾಂಪಲ್ಲೇ ಕಾ ಒಂದು ಉದಾಹರಣೆ. ಈಗ ಸಿಲ್ಕ್ ಬೋರ್ಡಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು, ಅದನ್ನು ಬಗೆಹರಿಸಬೇಕು ಅನ್ನೋದಕ್ಕೆ ಡಬಲ್ ಡೆಕ್ಕರ್ ಫ್ಲೈಓವರ್ ಮಾಡ್ತು. ಆದರೆ ಆ ಡಬಲ್ ಡೆಕ್ಕರ್ ಫ್ಲೈಓವರ್ನ ತಗೊಂಡು ಬಂದು ಅದನ್ನು ರ್ಯಾಂಪನ್ನು ಇಳಿಸಿದ್ದೆಲ್ಲಿ ಅಂದರೆ ರಾಗಿಗುಡ್ಡ ಹತ್ರ, ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಹತ್ರ ಜಯನಗರದಲ್ಲಿ. ಅಲ್ಲಿಂದ ಇಳಿಸಿದ್ರಿಂದ ಪರಿಣಾಮ ಏನಾಯಿತು ಅಂದರೆ, ಸಿಲ್ಕ್ ಬೋರ್ಡಲ್ಲಿ ಇದ್ದಿದ್ದ ಜಾಮನ್ನು ಅದನ್ನ ಶಿಫ್ಟ್ ಮಾಡಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಶಿಫ್ಟ್ ಮಾಡ್ದಂಗೆ ಆಯ್ತು. ಈಗ ಅದೇ ರ್ಯಾಂಪನ್ನ ಒಂಚೂರು ನೀವು ಪ್ಲ್ಯಾನ್ ಮಾಡಿ ಮುಂದೆ ನೀವು ರಾಜಲಕ್ಷ್ಮಿ ಸರ್ಕಲಲ್ಲಿ ನೀವು ಅದನ್ನ ಎಂಡ್ ಮಾಡಿದಿದ್ರೆ, ಸಂಗಮ್ ಸರ್ಕಲ್ ಹತ್ರ ನೀವು ಎಂಡ್ ಮಾಡಿದಿದ್ರೆ ಅಲ್ಲಿ ನಿಮಗೆ ಈ ಟ್ರಾಫಿಕ್ನ ಸಮಸ್ಯೆ ಆಗ್ತಾ ಇರಲಿಲ್ಲ. ಇನ್ನು ನೀವು ಅಲ್ಲಿ ಲೂಪ್ ಕೊಟ್ರಿ ಎಚ್ ಎಸ್ ಆರ್ ಹತ್ರ ಮತ್ತೆ ಹೊಸೂರು ರೋಡ್ಗೆ ಹೋಗೋದಿಕ್ಕೆ, ಇನ್ನೊಂದು ಅಡಿಷ್ನಲ್ ಲೂಪು ಮಡಿವಾಳ ಕಡೆ ಕೊಟ್ರಿ. ಈಗ ಲ್ಯಾ ಅಲ್ಲಿ ಫ್ಲೈಓವರ್ ಮೇಲೂ ಕೂಡ ಇವತ್ತು ನಿಮಗೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ.
ಇದನ್ನ ಯಾರು ಸ್ಟಡಿ ಮಾಡ್ತಾ ಇದ್ದಾರೆ? ನೀವು ಇದನ್ನ ಮಾಡುವಂಥ ಟೈಮ್ನಲ್ಲಿ ನೀವು ಸ್ಥಳೀಯ ಜನರನ್ನ ಅಥವಾ ಅಲ್ಲಿ M P M L ಎಗಳನ್ನ, ಅಲ್ಲಿರುವಂಥ ಇಂಜಿನಿಯರ್ಸ್ ಯಾರಿರ್ತಾರೆ ಅವರನ್ನ ನೀವು ಯಾರನ್ನಾರ ಕಾಂಟ್ಯಾಕ್ಟ್ ಮಾಡ್ತೀರಾ? ಸಲಹೆ ತ- ಸೂಚನೆ ತಗೊಳ್ತೀರಾ? ಯಾವುದೂ ಇಲ್ಲ. ಈ ರೀತಿ ಅನ್ಸೈಂಟಿಫಿಕ್ ಆಗಿ ಕೆಲಸ ಮಾಡೋದ್ರಿಂದ ಸಾರ್ವಜನಿಕರ ದುಡ್ಡು ಕೂಡ ಹಾಳಾಗತ್ತೆ, ಸಮಯ ಕೂಡ ಹಾಳಾಗುತ್ತೆ. ಇದನ್ನ ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತೇವೆ.
ಸರ್, ಒಂದು ಈ.